ತಮ್ಮದು ಪ್ರಣಾಳಿಕೆಯನ್ನ ಹೊರಗಡೆ ಹಾಕಿರ್ತಾರೆ.
ಸರ್, ಬಿಜೆಪಿ ಕೊಡ್ತಾರೆ ಬರೀ ಕಾಂಗ್ರೆಸ್ ಗ್ಯಾರಂಟಿ ಇಲ್ಲ, ಮತ್ತೆ ಮೋದಿ guarantee.
ನಾವ್ ಹೇಳಿರೋ ಭಾಷೆ ಮೋದಿ guarantee, ಬರೀ ಮೋದಿ guarantee ಅಂತಾರೆ. ಅದ್ರ ಹಿಂದೆ ಏನಾರು ಬೇಕಲ್ಲ, ಏನು ಪಟ್ಟಿ ಬೇಕಾ? ಮೋದಿ guarantee ನಾವು ಹೋಗ್ತೀವಿ. ನಾವು ಏನು ಏನು ಪಟ್ಟಿ ಇದೆಯಾ, ಏನಾರು ಇದೆಯಾ ಅದ್ರ ಬಗ್ಗೆ? ಒನ್ ಟೂ ತ್ರೀ ಫೋರ್ ಏನಿಲ್ಲ. ನಮ್ದು ಗ್ಯಾರಂಟಿ ಆಲ್ರೆಡಿ ಜಾರಿಯಲ್ಲಿದೆ, ಹೇಳಿದ್ದೀವಿ, ಕೊಡ್ತಾ ಇದ್ದೀವಿ. ಸೊ ಮೋದಿ ಅವ್ರ ಗ್ಯಾರಂಟಿ ಎಲ್ಲೇ ಹಳ್ಳಿಯಲ್ಲಿ ಫೀಲ್ಡ್ನಲ್ಲಿ ಪ್ರಚ ಪ್ರಭಾವ ಬೀರಿಲ್ಲ. ಅದು ಯಾವುದೇ ಆದಂಥ ಒಂದು ಸ್ಕೀಮ್ ಇಲ್ಲ ಅದಕ್ಕೆ. ಅಂದ್ರೆ ಮೋದಿ guarantee, ಈ ದೇಶಕ್ಕೆ ಜನರಿಗೆ ನಾನೇ ಗ್ಯಾರಂಟಿ ಅಂತ ಹೇಳ್ತಾರೆ ಅಷ್ಟೇ ಹೊರತಾಗಿ ಜನಸಾಮಾನ್ಯರಿಗೆ ಲಾಭ ಆಗುವಂಥ ಗ್ಯಾರಂಟಿಗಳು ಯಾವುದೂ ಇಲ್ಲ.
ಸರ್, ಪ್ರಣಾಳಿಕೆ
ಕ್ಯಾಂಡಿಡೇಟ್
ಸರ್, ನಾಮಿನೇಷನ್ಸ್ ಯಾವಾಗ ಮಾಡ್ತೀರಾ ಸರ್?
ಬಿಟ್ಟಿದ್ದಾರೆ ಸರ್. ರಾ- ರಾಷ್ಟ್ರೀಯ ಪ್ರಣಾಳಿಕೆಯನ್ನ ತಮ್ಗೆ ಇದು ಬಿಟ್ಟಿದ್ದಾರೆ ಸರ್.
ನಾಮಿನೇಷನ್ಸ್ ಯಾವಾಗ ಮಾಡ್ತೀರಾ?
ಪ್ರಣಾಳಿಕೆ ಯಾವ ರೀತಿ ತಾವು ನೋಡ್ತಾರೆ
ನಾಮಿನೇಷನ್ ಇನ್ನೂ ಚರ್ಚೆ ಮಾಡ್ಬೇಕ್ರೆ ನಮ್ಮ ಎಲ್ಲ ಶಾಸಕರು, ಮಾಜಿ ಶಾಸಕರು, ಮುಖಂಡರು ಚರ್ಚೆ ಮಾಡಿ ಮಾಡ್ತೀವಿ. ಮತ್ತು ನಾವು ಪ್ರತಿ ನನ್ನ ನಾಲ್ಕು ಚುನಾವಣೆಯಲ್ಲಿ ನಾವು ಕಾರ್ಯಕರ್ತರು ಅಷ್ಟೇ ಹೋಗಿ ಮಾಡಿದ್ವಿ, ಐದೇ ಜನ. ಈ ಸಾರಿ ಕೂಡ ಅದೇ ಫಾರ್ಮುಲಾ ಯೂಸ್ ಮಾಡ್ತೀವಿ. ಮತ್ತೆ
ರಾಜ್ಯ ನ್ಯಾಯಾಲಯ ಭರವಸೆ ಕೊಡ್ತಾ ಇದೆ ಸರ್ ಕಾಂಗ್ರೆಸ್. ಬೆನಿಫಿಟ್ ಆಗುತ್ತೆ ರಾಜ್ಯ ನ್ಯಾಯಾಲಯ.
ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿ, ಇಲ್ಲಿ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಕೇಂದ್ರದಲ್ಲಿ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ನಮ್ಮ ಮುಖಂಡರು ನಿನ್ನೆ.
ಸರ್? ಪ್ರಣಾಳಿಕೆಯಲ್ಲಿ ಬಿಜೆಪಿದವರು ಬಹಳಷ್ಟು ಒಂದು ಕೆಲವೊಂದು ಅಬ್ಜೆಕ್ಷನ್ ಅಂತ ಇದ್ದಾರೆ ಸರ್. ಈಗ ತ್ರೀ ಸೆವೆಂಟಿಯನ್ನ ಮತ್ ನಾವು ಇದನ್ನ ಮಾಡ್ತೀವಿ, ಕಾಶ್ಮೀರದಲ್ಲಿ ಸರ್ ಇದನ್ನ ಮಾಡ್ತೀವಿ ಅಂತ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ. ಅದ್ರ ಬಗ್ಗೆ ಅದ್ರ ಬಗ್ಗೆ ಬಿಜೆಪಿ ಅಬ್ಜೆಕ್ಷನ್ ತೆಗಿತಾರೆ. ಕೆಲವೊಂದು ಆ, ಈ ಈ ವಿಷಯಗಳ ಕೆಲವೊಂದು ಬಿಜೆಪಿದವರು ಅಬ್ಜೆಕ್ಷನ್ ತೆಗಿತಾರೆ. ಅದ್ರ ಬಗ್ಗೆ ತಾವು
ಒಳ್ಳೆ ನಮ್ಮ ಸರ್ಕಾರಕ್ಕೆ ಯಾವ್ದು ಒಳ್ಳೇದನ್ನ ನಾವು ಮಾಡ್ತೀವಿ. ಈಗ ಹಿಂದೆ ಅವ್ರು ಮಾಡಿದ್ರು, ನಾವು ಎ ಪಿ ಎಂ ಸಿ ಕಾಯ್ದೆ ತೆಗಿತೀವಿ ಅಂತ ಹೇಳಿದ್ದೀವಿ, ಪ್ರಣಾಳಿಕೆಯಲ್ಲಿ ಇರ್ತೀವಿ, ತೆಗೆದುಹಾಕುವಂತ ಪ್ರಯತ್ನ ಮಾಡಿದ್ವಿ. ಗೋ ಹತ್ಯೆ ನಿಷೇಧ ಏನೋ ಯಾವ್ದನ್ನು ಕಾಣ್ತಂದ್ರು ಅದನ್ನ ಏನೋ ತೆಗೆಯುವಂತ ಪ್ರಯತ್ನ ಅಂತ ಅವಾಗ ಹೇಳಿದ್ದೀವಿ. ನಮ್ಮ ಸರ್ಕಾರ ಏನ್ ಬೇಕು ನಾವು ಅದನ್ನ ಪ್ರಣಾಳಿಕೆ ಹೇಳ್ತೀವಿ, ಸರ್ಕಾರ ಬಂದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಷ್ಟೇ. ಅಬ್ಜೆಕ್ಷನ್ ಮಾಡೇ ಮಾಡೋದು ನಾವು ಮಾಡಿದ್ವಿ. ಹಿಂದೆ ಇವರೆಲ್ಲ ತರ್ಕ ನಾವು ಅಬ್ಜೆಕ್ಷನ್ ಮಾಡಿದ್ದೀವಿ. ಹೊಸ ಶಿಕ್ಷಣ ನೀತಿ ಬಗ್ಗೆ ವಿರೋಧ ಮಾಡಿದ್ವಿ ನಾವು. ಈಗ ಅದನ್ನ ಜಾರಿ ತಂದ್ವಲ್ಲ, ಹೊಸ ಹಳೆ ಹಳೆ ಶಿಕ್ಷಣ ನೀತಿ ಜಾರಿ ತಂದ್ವಿ. ಹಾಗೆ ನಮ್ಮದೇ ಪಕ್ಷದ ಕೆಲವು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡ್ತೀವಿ, ಅಧಿಕಾರ ಬಂದ್ರೆ ಜಾರಿ ತರ್ತೀವಿ ಅಷ್ಟೇ.